ನಮಸ್ತೆ, ಇದು your choice. ನೋಡಿದ್ರೆ ಲೈಫು ಚೇಂಜ್ ಆಗುತ್ತೆ. ನಮ್ಮ ಜೊತೆಲಿದ್ದಾರೆ Harish R ಅವರು, ಆಥರ್, ಸ್ಟ್ರಾಟಜಿಸ್ಟ್, ಮೆಂಟರ್, ಅಡ್ಜುಡಿಕೇಟರ್. ಅದಷ್ಟೇ ಅಲ್ಲ, ಅವರು ಟಾಪ್ ಟಾಪ್ ಡೆಸಿಗ್ನೇಷನ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಯಾವ ಥರ ಡೆಸಿಗ್ನೇಷನ್ಸ್ ಅಂದ್ರೆ C E O, chairman, vice chairman, vice president. Rich experience ಅವ್ರದ್ದು. ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಕಾರ್ಪೊರೇಟ್ ಸೆಗ್ಮೆಂಟ್ ಆಗಿರ್ಬೋದು, ಎಜುಕೇಷನ್ನು, ಮೀಡಿಯಾ, ಸ್ಪಿರಿಚುವಾಲಿಟಿ. ಅವ್ರದ್ದು ಸ್ಪೆಷಾಲಿಟಿ ಏನಂದ್ರೆ, ಅವ್ರು ಯಾವತ್ತೂ ನೇಮ್ಗೆ ಇಲ್ಲಾಂದ್ರೆ ದುಡ್ಡು ಹಿಂದೆ ಅವ್ರು ಹೋಗಲ್ಲ. ಅವ್ರೊಂದು ಆರ್ಗನೈಸೇಷನ್ ಕಾಲಿಟ್ರೆ, ಒಂದು ಸೆಗ್ಮೆಂಟಲ್ಲಿ ಹೋದ್ರೆ, ಅವರು ವರ್ಕ್ ಮಾಡೋ ಸ್ಟೈಲ್ ನೋಡಿ ದುಡ್ಡು ಮತ್ತೆ ಫೇಮ್ ಅವರಿಂದ ಬರೋ ಥರ ಮಾಡ್ಕೊಂತಾರೆ. ಸೊ ಹರೀಶ್ ಸರ್ ಅವರ ಒಂದು ಇದನ್ನ ನೋಡಿ ಹಲವಾರು ಪ್ರಶಸ್ತಿಗಳು ಬಂದಿದೆ ಅವ್ರಿಗೆ. ಅದರಲ್ಲಿ ಮುಖ್ಯವಾಗಿ ಪ್ರಕೃತಿ ಬಂಧು, ರಾಜಋಷಿ, ಕಾರ್ಪೊರೇಟ್ ಗುರು, ಈ ತರ ಹಲವು ಟೈಟಲ್ಸ್ ಇದೆ ಹರೀಶ್ ಸರ್ಗೆ. ಹರೀಶ್ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ, ಎಲ್ಲ ayush TV ವೀಕ್ಷಕರಿಗೆ ನಮಸ್ಕಾರಗಳು.
ಹರೀಶ್ ಸರ್, ಇವತ್ತು ನನ್ನ ಮೊದಲನೇ ಪ್ರಶ್ನೆ ಏನಂದ್ರೆ ಸರ್, ಈ Bad Habits ಈ Bad Habits ಎಲ್ಲಾರ್ಗೂ ಏನೋ ಒಂಥರ ಒಂದು ಒಂದಿಲ್ಲ ಒಂದು ಏನಂತೀರ ಒಂದು ಬ್ಯಾಡ್ ಹ್ಯಾಬಿಟ್ ಇದ್ದೇ ಇರುತ್ತೆ. ಇದಕ್ಕೆ ಏನು ವಯಸ್ಸಿನ ಮಿತಿ ಅಂತ ಇಲ್ಲ. ಉಗುರು ಕಚ್ಚೋದಿರ್ಬೋದು, ಕಾಲ್ ಕುಣ್ಸೋದಿರ್ಬೋದು, ಅಲ್ಲಿಂದ ಶುರು ಮಾಡಿ ಸ್ಮೋಕಿಂಗ್, ಡ್ರಿಂಕಿಂಗ್ ತನಕನೂ ಸುಮಾರು Bad Habits. ಫಸ್ಟ್ ನಾವು ಹೆಂಗೆ ಸರ್ ನಮ್ಮ Bad Habits ಬಿಟ್ಟು ಆಚೆ ಬರೋದು?
ಹ್ಯಾಬಿಟ್ಸ್, ಓಕೆ. ಇಲ್ಲಿ ನೀವು ಬ್ಯಾಡ್ ಹ್ಯಾಬಿಟು ಗುಡ್ ಹ್ಯಾಬಿಟು ಅಂತ ನೀವು ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಹ್ಯಾಬಿಟ್ಸೇ ಒಂದು ದೊಡ್ಡ ಬಿಸ್ನೆಸ್ ಇದೆ, ಅದೇ ಒಂದು ದೊಡ್ಡ ಇಂಡಸ್ಟ್ರಿ. ಅದಕ್ಕೋಸ್ಕರನೇ ವರ್ಕ್ ಮಾಡ್ತಿರ್ತಾರೆ ತುಂಬ ಇಂಟೆಲೆಕ್ಚುಯಲ್ ಮೈಂಡ್ಸ್ಗಳು. ನಮಗೆ ಗೊತ್ತಿಲ್ಲ, ನಾವು ಬ್ಯಾಡು ಗುಡ್ ಅಂತ ಡಿಫ್ರೆನ್ಷಿಯೇಟ್ ಮಾಡ್ತೀವಿ. ನಮ್ಮ ಬ್ಯಾಡು ಅವ್ರಿಗೆ ಗುಡ್ಡು. ಹೆಂಗೆ ಅಂತ ಹೇಳ, ಸ್ಮೋಕಿಂಗು ಅದು ಬ್ಯೂಟಿಫುಲ್ಲಾಗಿ ನಮಗೆ ಹ್ಯಾಬಿಟಾಗಿ ಮಾಡೋದಕ್ಕೆ ನೀವು ಯಾವುದೇ ಒಂದು ತಪ್ಪು ತಿಳ್ಕೊಬೇಡಿ, ಮೂವೀಸ್ ನೋಡಿ, ಓ ಟಿ ಟಿ ಪ್ಲ್ಯಾಟ್ಫಾರಮಲ್ಲಿ ವೆಬ್ ಸೀರೀಸ್ ನೋಡಿ, ಯಾಕೆ ಕಂಟಿನ್ಯೂಸ್ ಆಗಿ ಸಿಗರೇಟ್ಸ್ ಇರುತ್ತಲ್ಲಿ ಟೆಂಪ್ಟ್ ಮಾಡ್ತಾರೆ, ಹ್ಯಾಬಿಟ್ಸ್ನ ಅವರು ನಮಗೆ ಇಂಜೆಕ್ಟ್ ಮಾಡ್ತಾರೆ. ಡ್ರಿಂಕ್ಸು ಸುಮ್ಮ ಸುಮ್ಮನೆ ಒಂದೊಂದು ಸಲ ಡ್ರಿಂಕ್ಸ್ ಇಡ್ತಾರೆ. ಯಾಕೆ ಇಡೋದು? ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗಲ್ಲ ಅವರು. ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬರುತ್ತೆ, ಅದಕ್ಕೋಸ್ಕರ ಮಾಡ್ತಾರೆ. ಸೀರಿಯಲ್ಗಳಲ್ಲಿ ಡ್ರಿಂಕ್ಸ್ ಮಾಡ್ದು ಹೋದರೆ ಅವ್ನು ಗಂಡಸೇ ಅಲ್ಲ, ಸ್ಮೋಕ್ ಮಾಡ್ದೋದ್ರೆ ಅದೊಂದು ಏನಂತಾರೆ ರಗಡ್ ಲುಕ್ ಬರಬೇಕು ಅಂದರೆ ಸ್ಮೋಕಿಂಗ್ ಇರಬೇಕು. ಅವೆಲ್ಲ ಫೀಲ್ನ ಇಂಜೆಕ್ಟ್ ಮಾಡೋದಕ್ಕೆ ಎಷ್ಟು ಶ್ರಮ ಪಟ್ಟಿರ್ತಾರೆ ಗೊತ್ತಾ? ಅದವ್ರ ಬಿಸ್ನೆಸ್ಸು.
ಆ ಹ್ಯಾಬಿಟ್ನ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಳ್ತೀವಿ. ಇನ್ಕಾರ್ಪೊರೇಟ್ ಮಾಡಿಕೊಂಡಾಗ ನಮಗೆ ಬ್ಯಾಡು, ಅವ್ರು ಚೆನ್ನಾಗಿ ದುಡ್ಡು ಮಾಡ್ತಾರೆ, ಗುಡ್ ಆಗುತ್ತೆ. ಈಗ ಯೋಚನೆ ಮಾಡಿ, ಹ್ಯಾಬಿಟ್ಸು ನನಗೆ ಒಳ್ಳೇದು ಮಾಡ್ತಿದ್ದೋ ಕೆಟ್ಟದ್ದು ಮಾಡ್ತಿದ್ದೋ ಅನ್ನೋದು ಡಿಫ್ರೆನ್ಸಿಯೇಷನ್ ಮಾಡೋ ಬದಲಾಗಿ ಇವ್ರು ಮಾಡ್ತಿರೋದಕ್ಕೆ ನಾನು ಆಪೋಸಿಟ್ ಏನು ಮಾಡಬೇಕು? ಹ್ಯಾಬಿಟ್ ಬಿಡಕ್ಕೆ ಹೋಗಬೇಡಿ. You have to do the reverse. Good ಹ್ಯಾಬಿಟ್ಸ್ನ develop ಮಾಡಿಕೊಂಡು ನಿಮಗೆ ನೀವು ರಿವಾರ್ಡ್ ಕೊಡ್ಕೋಬೇಕು. ಉದಾಹರಣೆಗೆ ಇವತ್ತು ಸಂಜೆ ಒಂದು ಪಾರ್ಟಿ ಇತ್ತಪ್ಪ, ಫ್ರೆಂಡ್ಸ್ ಎಲ್ಲ ಕೂಗ್ತಾರೆ, ಏ ಡ್ರಿಂಕ್ಸ್ ಮಾಡೋಣ ಬಾ ಅಂತ. ಟೆಂಪ್ಟ್ ಆಗುತ್ತೆ, ಕುಡಿಬೇಕು ಅನಿಸುತ್ತೆ. ನೀವು ಇವತ್ತು ಏನಾರ ಮಾಡಲಿ ನಾನು ಕುಡಿಯಲ್ಲ, ಅದಕ್ಕೆ ಏನು ಮಾಡಬೇಕು? ವಿಲ್ ಪವರ್ನ ಡೆವಲಪ್ ಆಗುತ್ತೆ. It's also habit. So will ಪವರ್ನ activate ಮಾಡ್ಕೊಳ್ತೀನಿ ನಾನು. ಕಂಡೀಷನ್ ಅಪ್ಲೈ, ನಾನು ಏನಾರು ಇವತ್ತು ನಾನು ಕುಡ್ದಿಲ್ಲ ಅಂದರೆ ನೆಕ್ಸ್ಟ್ ಡೇ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಸೆಲೆಬ್ರೇಟ್ not with drinks. ನಂಗೆ ಇಷ್ಟವಾದದ್ದು ಏನಾರು ಒಂದು ಊಟ ಮಾಡೋದಾಗಲಿ ಅಥವಾ ಒಂದು ಮೂವಿಗೆ ಹೋಗೋದಾಗಲಿ I will celebrate because ನಾನು ಗೆದ್ದುಬಿಟ್ಟೆ ಇವತ್ತು. ಒಂದಿನ ಗೆಲ್ಲಿ, ಆ ಗೆಲ್ಲೋದನ್ನು ಹ್ಯಾಬಿಟ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಬೇಕು. ಸೆಲೆಬ್ರೇಟ್ ಮಾಡಿದ್ರೆ ಏನು ಗೊತ್ತಾ, ನಮ್ಮ ಮೈಂಡಲ್ಲಿ ಡೋಪಮೈನ್ ರಿಲೀಸ್ ಆಗಲ್ಲ. ಖುಷಿ ಬೇಕು ರೀ, ಆನಂದ ಬೇಕು. ಕೆಲವೊಂದು ಹ್ಯಾಬಿಟ್ಸನ್ನು ಇರಬೇಕು, ನಾನು ಇರಬಾರ್ದು ಅಂತ ಅನ್ನಲ್ಲ. ಆದರೆ ಅದನ್ನು ಹೆಂಗೆ ಓವರ್ಕಮ್ ಮಾಡೋದು ಅನ್ನೋದು ಒಂದು ಕಲೆ, ಅದನ್ನು ಕಲಿಬೇಕು.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಅಂದ್ರೆ ನಮ್ಮ ಹ್ಯಾಬಿಟ್ಸ್ ಇದ್ದಾಗ ಒಂದು ಡೋಪಮೈನ್ ರಶ್ ಬರುತ್ತೆ, ಅದಕ್ಕೊಂದು ಆಲ್ಟರ್ನೇಟ್ ಡೋಪಮೈನ್ ರಶ್ ನಮ್ಮ ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊಬೇಕು ಅನ್ನೋ ಥರ.
ಟ್ರೂ ಟ್ರೂ ಟ್ರೂ. ಈಗ ನೋಡಿ, ನಾವು ಮೊಬೈಲು ಯಾವುದೋ ಒಂದು ಇಂಟ್ರೆಸ್ಟಿಂಗ್ ಬರುತ್ತಪ್ಪ, ಅದನ್ನ ನೋಡ್ತೀವಿ. ನೋಡಾಮೇಲೆ ಆ ಇನ್ನೊಂದು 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 ಇಂಟ್ರೆಸ್ಟಿಂಗ್ ನಾವು ತರಿಸೋದಕ್ಕಿಂತ ನಾವು ಆಪೋಸಿಟ್ ಯಾರೋ ವರ್ಕ್ ಮಾಡ್ತಿರ್ತಾನೆ ಕೋಡಿಂಗ್ ಮುಖಾಂತರ. ಅವ್ನಿಗೆ ಗೊತ್ತಾಗ್ಬಿಡ್ತೈತೆ ನಿಮ್ಗೆ ಏನು ಇಂಟ್ರೆಸ್ಟು ಅಂತ. ಅವ್ನ ಹ್ಯಾಬಿಟ್ನ ನಿಮಗೆ ಇಂಜೆಕ್ಟ್ ಮಾಡ್ತಾನೆ. ನಾವೇನು ಮಾಡ್ತೇವೆ, ಹೇ ಇದು ಮತ್ತೆ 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 ಮತ್ತಲ್ಲ, ನಿನ್ನ ಹ್ಯಾಬಿಟ್ ಅಡಿಕ್ಟ್ ಆಗ್ಬಿಟ್ಟೆ ನೀನು. ಪಾಪ ಅವ್ನು ಗುಡ್ ಆಗಬಾರ್ದ, ನೀನು ಬ್ಯಾಡ್ ಆಗಬೇಕು. ದುರಂತ ಏನು ಗೊತ್ತಾ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿ ದುಡ್ಡು ಮಾಡೋದೇ ಒಂದು ಬಿಸ್ನೆಸ್ ಆಗ್ಬಿಟ್ಟೈತೆ ಇವತ್ತು. ಸೊ ಈ ಹ್ಯಾಬಿಟ್ಸನ್ನು ಏನಾರೋ ಓವರ್ಕಮ್ ಮಾಡೋ ಅಂಥ ಒಂದು ಆರ್ಟ್ ಕಲ್ತು ಬಿಟ್ಟರೆ ನಿಮಗೆ ಅಸಾಧ್ಯ ಅನ್ನೋದು ಏನೂ ಇಲ್ಲ. ಏನಕ್ಕೆ ಅಂದರೆ ಮೈಂಡು ನಿಮ್ಮ ಕಂಟ್ರೋಲ್ ಬಂದ್ಬಿಡ್ತೈತೆ, will power activate ಆಗಿಬಿಡುತ್ತೆ. Will power ಅಂದ್ರೆ ಏನೆಲ್ಲ ಇಚ್ಛಾಶಕ್ತಿ, ಏನು ಬೇಕು ಪಡ್ಕೊಳ್ಳುವಂಥ ಶಕ್ತಿ ಬಂದ್ಬಿಡುತ್ತೆ. ಇನ್ನೇನು ಬೇಕು ಜೀವನದಲ್ಲಿ? ಸೊ ಹಂಗಾಗಿ ನಾವು ಏನು ಮಾಡ್ಬೇಕಂದ್ರೆ ವರ್ಕ್ ಮಾಡ್ಬೇಕು ಅದಕ್ಕೆ ಆಪೋಸಿಟ್ಗೆ.
Wonderful sir. ಇನ್ನೊಂದು ನನ್ ನನಗೆ ತುಂಬಾ ದಿವಸದಿಂದ ಕಾಡೋ ಒಂದು ಪ್ರಶ್ನೆ ಸರ್. ಈ ಒಳ್ಳೆತನ ಅಂದ್ರೆ very good thing, very positive, ಎಲ್ಲರೂ ಹೇಳ್ತಾರೆ ಒಳ್ಳೆಯವರಾಗಿರ್ಬೇಕು ಅಂತ. ಆದ್ರೆ ಒಳ್ಳೆತನ ಎಲ್ಲ ಕಡೆ ತಗೊಂಡು ಹೋಗೋಕ್ಕಾಗಲ್ಲ. ಕೆಲವೊಂದು ಕಡೆ ನಾವು ಏನಂತೀರಾ, ಮೀನಾಗಿರ್ಬೇಕು, ಎಗರಾಡಬೇಕು. ಕೆಲವೊಂದು ಕಡೆ ಕೆಲವೊಂದು ಮೈಂಡ್ ಸೆಟ್ ಬೇಕಾಗುತ್ತೆ. ಇಲ್ಲಿ ಹೆಂಗೆ ಸರ್ ಒಳ್ಳೆಯವರಾಗಿದ್ದು ಇದನ್ನೆಲ್ಲ ಹೆಂಗ್ ಸರ್ ನಿಭಾಯಿಸೋದು?
ಈಗ ನಾನು ಇದು ವಿಚಾರದಲ್ಲಿ ಹೇಳ್ತೀನಿ, ಒಳ್ಳೆಯವರು ಕೆಟ್ಟವರಾಗಿ ಇರಬೇಕು ಇರಬಾರ್ದು ಅನ್ನೋದು ನಮ್ಮ ಕೈಯಲ್ಲಿ ಇರಲ್ಲ. ಸಿಚುವೇಶನ್ ಸರ್ಕಮ್ಸ್ಟೆನ್ಸ್ ನಮ್ಗೆ ಹಂಗೆ ಮಾಡಿಸ್ಬಿಡುತ್ತೆ. ನಾವು ಒಳ್ಳೆಯವರೇ ನಮ್ಮ ಆ್ಯಂಗಲಲ್ಲೇ, ಬಟ್ ಬೇರೆಯವ್ರ ಆ್ಯಂಗಲ್ ನಾವು ಕೆಟ್ಟವರಾಗಿರ್ತೀವಿ.
ಏನಂದರೆ ಸಂದರ್ಭಗಳಂಗೆ ಮಾಡುತ್ತೆ. ಬಟ್ ಏನು ಅಂದರೆ, ನಾನು ಒಳ್ಳೆಯವನಾಗಿದ್ದರೆ ನನಗೆ ಏನು ಸಿಗುತ್ತೆ ಅಂತ ನೋಡ್ಬೇಕು. ಇನ್ನೊಂದು ವಿಷಯ ಹೇಳ್ತೀನಿ, ಪ್ರತಿಯೊಂದು ಲಾಭ ಬರ್ದು ಹೋದರೆ ಮನುಷ್ಯ ಅವನು ಅದ್ರ ಕಡೆ ಫೋಕಸ್ ಮಾಡಲ್ಲ. ಲಾಭ ನೋಡಿ, ಈಗ ನಾನು ಸುಳ್ಳು ಹೇಳ್ದೆ ಹೋದರೆ ಏನಾಗುತ್ತೆ? ಇದು ಒಂದು ಪವರ್ಫುಲ್ ಸೀಕ್ರೆಟ್ ರಿವೀಲ್ ಮಾಡ್ತೀನಿ. ನಾನು ಸುಳ್ಳು ಹೇಳಲ್ಲಪ್ಪ, ಯಾವಾಗಲೂ ಸತ್ಯವನ್ನೇ ಹೇಳ್ತಿರ್ತೀನಿ ನಾನು. ಎಂಥ ಸಂದರ್ಭದಲ್ಲೂ ನಾನು ಸತ್ಯವನ್ನೇ ಹೇಳ್ತೀನಿ. ಸಿಗಾಕೊಂಬಿಟ್ಟೆ ಏನೋ, ಸಿಗಾಕೊಂಡಾಗಲೂ ಹೌದು ನಾನು ತಪ್ಪು ಮಾಡಿಬಿಟ್ಟೆ ಅಂತ ಸತ್ಯವನ್ನೇ ಹೇಳ್ತೀನಿ ಹೊರತು ಮುಚ್ಚಾಕಕ್ಕೆ ಸುಳ್ಳು ಹೇಳಲ್ಲ. ಇದು ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ, ನಾಲ್ಗೆಯಲ್ಲಿ ಏನು ಬರುತ್ತಾ ಪವರ್ ಬರುತ್ತೆ. ನೀವು ಅಂದಿದ್ದೆಲ್ಲ ಅದಾಗುವಂಥ ಸಿದ್ಧಿ ಸಿಕ್ಬಿಡುತ್ತೆ. That is the power which is there within us. ಅದಕ್ಕೆ ಸಿದ್ಧಿಗಳು ಅಂತೀವಿ, ಪವರ್ಗಳು. ಅದಕ್ಕೋಸ್ಕರ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ you have to incorporate only good things. ಒಳ್ಳೇದು ಇನ್ಕಾರ್ಪೊರೇಟ್ ಮಾಡ್ಕೊಳ್ತಿದ್ದಂಗೆ ನಿಮ್ಮ ಸಿದ್ಧಿಗಳು ಆ್ಯಕ್ಟಿವೇಟ್ ಆಗ್ತಾ ಇರುತ್ತೆ. ಮಹಾತ್ಮ ಗಾಂಧೀಜಿ ಕಾಮನ್ ಸೆನ್ಸ್ ಯೋಚನೆ ಮಾಡಿ, ಫಿಸಿಕಲಾಗಿ ಏನು ಅಷ್ಟು ಅಟ್ರಾಕ್ಟಿವ್ ಇಲ್ಲ, ಸಲ್ಮಾನ್ ಖಾನ್ ಬಾಡಿ ಇಲ್ಲ, ಕಲರು ಏನು ಅಂತ ಹೇಳ್ಕೊಳ್ಳೋಂಗಿಲ್ಲ, ಡ್ರೆಸ್ ಕೋಡ್ ಅಂತೂ ಇಲ್ಲವೇ ಇಲ್ಲ. ಬಟ್ ಆ ವ್ಯಕ್ತಿ ಹೋಗಿದ್ದ ಕಡೆ ಸಾವಿರಾರಲ್ಲ ಲಕ್ಷಾಂತರ ಜನ ಬಂದ್ಬಿಡೋರು. ಏನ ಸೀಕ್ರೆಟು? ಅಹಿಂಸೆ ಅನ್ನೋದು ಮಾತಾಡ್ತಿದ್ದಿಲ್ಲ, ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋರು. ಆ ಅಹಿಂಸೆ ಇನ್ಕಾರ್ಪೊರೇಟ್ ಮಾಡ್ಕೊಂಡಿದ್ಕೊಳ್ಳೆ ಏನಾಯಿತು, ಏನೋ ಜನಕ್ಕೆ ಅವ್ರು ನೋಡಬೇಕು, ಅವ್ರ ಮಾತು ಕೇಳಬೇಕು, ಒಂದು ಆಕರ್ಷಣೆ. That is called as the power of attraction, magnetic pull ಆಯ್ತು ಅವ್ರದ್ದು. ಇದು ಸೀಕ್ರೆಟ್ ಏನಲ್ಲಿ ಒಂದೇ ಒಂದು ಗುಣನ ಅಳವಡಿಸ್ಕೊಂಡ್ರು. ನಾವು ಈ ಥರ ಒಂದು ಗುಣನ ಅಳವಡಿಸ್ಕೊಂಡ್ಬಿಟ್ರೆ ಬಿಸ್ನೆಸ್ ಮಾಡೋರು ಇರೋ ಕಡೆನೇ ಬರಬೇಕು ನಮ್ಮ business. You change your character. Digital marketing ಅವಶ್ಯಕತೆ ಇಲ್ಲ, ಸೋಷಿಯಲ್ ಮೀಡಿಯಾ ಅವಶ್ಯಕತೆ ಇಲ್ಲ. ನಿಮ್ಮ ಒಳಗಡೆ ಇರೋದು ಡಿಜಿಟಲೈಸೇಷನ್ ಚೇಂಜ್ ಮಾಡ್ಕೊಳ್ಳಿ, ಮೈಂಡ್ಸೆಟ್ ಚೇಂಜ್ ಮಾಡಿ, ಒಳ್ಳೇದು ಮಾಡಿ, ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ಳಿ. ಇರೋ ಕಡೆನೇ ಎಲ್ಲನೂ ಬರೋಕ್ಕೆ ಶುರು ಆಗುತ್ತೆ.
ಸರ್, ಈಗ ತಾವು ತುಂಬ ಒಂಥರ ನೀಟಾಗಿ ವಿತ್ ಎಕ್ಸಾಂಪಲ್ಸ್ ಹೇಳಿದ್ರಿ ಸರ್. ನಂದು ಇನ್ನೊಂದು ಸರ್, ಇದರಲ್ಲಿ ನಾನು ಏನು ತಿಳ್ಕೊಬೇಕಂದ್ರೆ, ಈಗ ತಾವು ಹೇಳ್ದಂಗೆ ಈಗ ಒಬ್ಬ ಆರ್ಡಿನರಿ ನನ್ನ ಥರ ಮೈಂಡ್ ಸೆಟ್ ಇರೋ ಒಬ್ಬ ಪರ್ಸನ್ ನಾಳೆಯಿಂದ ನಾನು ಇಲ್ಲಪ್ಪ ಸರ್ ಹೇಳಿದ್ದಾರೆ ನಾನು ಹಿಂಗೆ ಇರ್ತೀನಿ ಅಂತ ಡಿಸೈಡ್ ಆಗ್ಬಿಡ್ತೀನಿ. ಹಂಗೆ ಡಿಸೈಡ್ ಆಗಿ ಎಲ್ಲ ಕಡೆ ಒಳ್ಳೇದೇ ಮಾಡ್ಬೇಕನ್ನೋ ಒಂದು ಇಂಟೆನ್ಷನ್ನ ನೀಟಾಗಿ ಹಾರ್ಟಲ್ಲಿ ಫರ್ಮಾಗಿ ಇಟ್ಕೊಂತೀನಿ ಸರ್. ಆಮೇಲೆ ಇಮಿಡಿಯೇಟ್ ಆಗಿ ನನಗೆ ಎಫೆಕ್ಟ್ಸ್ ಕಾಣಿಸುತ್ತಾ ಸರ್ ಅದ್ರದ್ದು?
ಸತ್ಯವಲ್ಲ ಆಗಲ್ಲ. ಯಾಕಂದ್ರೆ ನೀವು ಯಾವಾಗ ಚೇಂಜ್ ಮಾಡಬೇಕು ಅಂತ ಹೋಗ್ತಿರೋ ಅದು ಮಾಡದಿರೋ ಅಂತಹ ಎಲ್ಲ ರೀತಿಯ ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ. ಇವತ್ತು ನಾನು ಕೋಪ ಮಾಡ್ಕೊಳ್ಳಲ್ಲಪ್ಪ, ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಇವತ್ತು ನಾನು ಕೋಪ ಮಾಡ್ಕೊಳ್ಳಲ್ಲ. ನೀವು ಅಂದ್ಕೊಂಡಾಗಲೇ ಕೋಪ ಮಾಡ್ಕೊಳ್ಳೋ ಅಂಥ ಜನ ಬರ್ತಾರೆ, ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಇನ್ನೂ ಹೆಚ್ಚಿಗೆ ಕೋಪ ಬಂದ್ಬಿಡುತ್ತೆ. ಇದಕ್ಕೆ ಹೇಳೋದು ಕರ್ಮ. ಹೋದ ಜನ್ಮದ್ದು ಮತ್ತು ನಿನ್ನೆ ಮಾಡಿದ್ದು ಈ ಮೂಮೆಂಟಲ್ಲಿ ಏನೋ ಒಂದು ಮಾಡಿರೋ ಕರ್ಮಗಳು ಅದು ರಪ್ ಅಂತ ನಮಗೆ ಬರ್ತಾ ಇರುತ್ತೆ.
ಹೆಂಗಪ್ಪ ಅದನ್ನು ಚೇಂಜ್ ಮಾಡೋದು ಅಂದರೆ, ಚೇಂಜ್ your attitude. ನಿಮ್ಮ ಗುಣ ನಡತೆಗಳು ಒಳ್ಳೇದು ಕಡೆ ಒಳ್ಳೇದು ಮಾಡ್ತಾ ಹೋಗ್ತೀರಿ, ನಿಮ್ಮ ಒಳಗಡೆ ಇರುವಂಥ ಇನ್ಬಿಲ್ಟ್ ಗುಣಗಳು ನ್ಯಾಚುರಲಾಗಿ ಡೈಲ್ಯೂಟ್ ಆಗ್ತಾ ಹೋಗ್ತಾ ಇರುತ್ತೆ. It takes its own time. ನಾವು ಶಿರ್ಡಿಗೆ ಹೋದಾಗ ಏನಿದೆ ಅಲ್ಲಿ, ಶ್ರದ್ಧಾ ಸಬೂರಿ, ಫೇತು, ಕಾಯಬೇಕು, ಪೇಷನ್ಸ್ ಇರಬೇಕು. ಅವೆರಡು ಇತ್ತಾ ಆಟೋಮೆಟಿಕ್ಕಾಗಿ ನಮ್ಗೆ ಎಲ್ಲನೂ ಸಿಗುತ್ತೆ. ಬಟ್ ನಮಗೇನು ಗೊತ್ತಾ, ಇನ್ಸ್ಟೆಂಟ್ ಬೇಕು, ಇಮ್ಮಿಡಿಯೇಟಾಗಿ ಚೇಂಜ್ ಆಗ್ಬಿಡ್ಬೇಕು, ಇಮ್ಮಿಡಿಯೇಟಾಗಿ ಡೆವಲಪ್ ಆಗ್ಬಿಡ್ಬೇಕು. ಇವತ್ತು ಎಲ್ಲರೂ ಯಂಗ್ಸ್ಟರ್ಸ್ ಏನು ಗೊತ್ತಾ, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ಅದು ಇಮ್ಮಿಡಿಯೇಟು, ಅದು ಏನಾರು ಒಂದು ಈ ಸಡನ್ನಾಗಿ ಆಗ್ಬಿಡ್ಬೇಕು. ಸಡನ್ನಾಗಿ ಅದು ಆಗಲ್ಲ, ಅವ್ರು ಸಿಗಲ್ಲ, ಡಿಪ್ರೆಷನ್ಗೆ ಹೋಗ್ತಾರೆ. ಅಲ್ಲೇ ಆವಾಗ ನೆಗೆಟಿವಿಟಿ ಮತ್ತು ಹ್ಯಾಬಿಟ್ಸು ಎಲ್ಲದಕ್ಕೂ ಇನ್ವಾಲ್ವ್ ಆಗ್ಬಿಡ್ತಾರೆ. ಹೋಯ್ಟ್ ಹೋಯ್ಟ್ ಎಲ್ಲದಕ್ಕೂ ಟೈಮ್ ಬಂದೇ ಬರ್ತದೆ. ಗುಡ್ ಟೈಮ್ ಬಂದಮೇಲೆ ರೆಡಿಯಾಗಿರಿ, next bad time guarantee. Bad time ಇದ್ದಾಗ ಖುಷಿಯಾಗಿರಿ, ಗುಡ್ ಟೈಮ್ ಬಂದೇ ಬರುತ್ತೆ. ಏನಿದೆ ಬ್ಯಾಡ್ ಟೈಮಲ್ಲಿ ಅನುಭವಿಸ್ಬಿಡೋಣ, ಸ್ಟ್ರಾಂಗ್ ಆಗೋಣ. Whenever there is a bad time, ಇವಾಗ ಮಾರ್ಚ್ ಇಪ್ಪತ್ತೊಂಬತ್ತು ಶನಿ ಬದಲಾವಣೆ ಆಗ್ತಿದೆ, ಎಲ್ರಿಗೂ ಭಯ, ಕೆಲವೊಬ್ರು ಖುಷಿ. ಯಾರು ಭಯ ಇದ್ದಾರೆ it's an opportunity. ಯಾರು ಖುಷಿ ಇದ್ದಾರೆ ತುಂಬ ಖುಷಿ ಆಗ್ಬಿಡೆ, ಮತ್ತೆ ರಿವರ್ಸ್ ಚೇಂಜ್ ಆಗುತ್ತೆ. ಏನಕ್ಕೆ ಆಪರ್ಚುನಿಟಿ ಭಯ ಅಂದರೆ, ನೀವು ಡೆವಲಪ್ ಆಗುವಂಥ ಟೈಮು, ಸಾಧನೆ ಮಾಡುವಂಥ ಟೈಮು, ಪ್ರಪಂಚ ಏನು ಅಂತ ತಿಳ್ಕೊಳ್ಳೋ ಟೈಮು. ನಾನಿಲ್ಲಿ ಏನಕ್ಕೆ ಬಂದೆ ನಿಜವಾದ ಉದ್ದೇಶ ರಿಯಲೈಸ್ ಆಗಬೇಕಂದ್ರೆ ಶನಿ ಪರಮಾತ್ಮನ ಕೈಯಲ್ಲಿ ಮಾತ್ರ ಸಾಧ್ಯ ಅದು. <laughs>
ಸರ್, ಮತ್ತೆ ನನ್ನ ಮೊದಲನೇ ಪ್ರಶ್ನೆಗೆ ಸ್ವಲ್ಪ ವಾಪಸ್ ಬರ್ತೀನಿ ಸರ್. ಈ ಸ್ಮೋಕಿಂಗು, ಡ್ರಿಂಕಿಂಗು, Bad Habits ಬಗ್ಗೆ ಸರ್. ತುಂಬಾ ಸಲಿ ಎಲ್ಲ ಈ Bad Habits ಇರೋರು ಎಲ್ಲರಿಗೂ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ಕಾಡ್ತಾ ಇರುತ್ತೆ, ನಾನು ತಪ್ಪು ಮಾಡ್ತಾ ಇದ್ದೀನಿ, ನನ್ನ ದೇಹಕ್ಕೆ ನಾನು ದಂಡಿಸ್ಕೊಂತಾ ಇದ್ದೀನಿ, ಒಳ್ಳೇದ್ ಮಾಡ್ತಾ ಇಲ್ಲ ಅಂತ. ನಾವು ಮೆಂಟಲಿ ಫಿಕ್ಸ್ ಆಗ್ಬಿಡ್ತೀವಿ ಸರ್, ಇಲ್ಲ ಇದನ್ನೆಲ್ಲ ಬಿಟ್ಬಿಡ್ಬೇಕು ಅಂತ. ಆದ್ರೆ ನಾವು ಫಿಕ್ಸ್ ಆಗಿದ ತಕ್ಷಣ ಸನ್ನಿವೇಶ ಹೆಂಗ್ ಬರುತ್ತೆ, ನಮ್ಮ ಕೆಲಸದ ಒತ್ತಡಗಳು ಹೆಂಗ್ ಬರುತ್ತೆ, ಪರ್ಸನಲ್ ಪ್ರಾಬ್ಲಮ್ಸ್ ಹೆಂಗ್ ಬರುತ್ತೆ ಅಂದ್ರೆ ತಿರ್ಗಾ ಎಲ್ಲ ದಿಕ್ಕು ಬಿಟ್ಟು ಅಲ್ಲೇ ಹೋಗೋ ತರ ಬಂದ್ಬಿಡುತ್ತೆ ಸರ್. ಈ ತರ ಪರಿಸ್ಥಿತಿ ಹೆಂಗ್ ಸರ್ ಹ್ಯಾಂಡಲ್ ಮಾಡೋದು?
ಸಿಂಪಲಾಗಿ ಹೇಳ್ತೀನಿ ರೀ, ರೀಪ್ಲೇಸ್ the habit. Habit ಇರಲೇಬೇಕು. ಇವಾಗ ನಂದೇ ತಗೊಳ್ಳಿ, ನಂದು ಅದು ಬ್ಯಾಡ್ ಹ್ಯಾಬಿಟ್ ಅಂತ ನೋಡೋರ್ಗೆ ಅನ್ಸುತ್ತೆ. ನನ್ನ ಬ್ಯಾಡ್ ಹ್ಯಾಬಿಟ್ ಅಲ್ಲ, ನಾನು ರಸಿಕ. ಊಟದಲ್ಲಿ ಹುಡ್ಕೊಂಡೋಗಿ ತಿಂತೀನಿ, ನಾನು ನೋಡಿದ್ರೆ ಗೊತ್ತಲ್ಲ, ಹುಡ್ಕೊಂಡೋಗಿ ತಿಂತೀನಿ. ಇದು ಬಿಡಬೇಕು, ನಾನು ಕಂಟ್ರೋಲ್ ಮಾಡಬೇಕು, ಸಣ್ಣ ಆಗಬೇಕು ಅನ್ನೋದು ನನಗೂ ಗೊತ್ತು. ಬಟ್ ರೀಪ್ಲೇಸ್ಮೆಂಟ್ ಏನು ತಿಂತೀಯಾ, ಒಳ್ಳೆ ತಿಂತೀನಿ ನಾನು, ಶರೀರಕ್ಕೆ ಕೆಟ್ಟದಾಗೋ ತಿನ್ನಲ್ಲ ನಾನು. ಹೆಲ್ತಿ ಫುಡ್ಡು ರುಚಿ ರುಚಿಯಾಗಿರಬೇಕು. ಸೊ ಇಲ್ಲೇನಾಗುತ್ತೆ, ಸ್ಮೋಕ್ ಮಾಡೋರಿಗೆ ಸ್ಟ್ರೆಸ್ ಬಂತು, ಅವ್ರಿಗೇನು ಗೊತ್ತಾ, ಹಿಂಗೆ ತಗೊಂಡು ಏನೋ ಬಿಟ್ಟರೆ ಸ್ಟ್ರೆಸ್ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ, ಒಳಗಡೆ ಇನ್ನೂ ಸ್ಟ್ರೆಸ್ ಶುರು ಆಗುತ್ತೆ ಅಂತ. ಸೊ ಸ್ಟ್ರೆಸ್ ಬಿಡಬೇಕು. ನೀವು ರೋಡಲ್ಲಿ ನೋಡಬೇಕು, ಆ ಚಿಗುರು ಮೀಸೆ ಬಂದಿರುತ್ತೆ, ಹಿಂಗೆ ತೊಗೊಂಡು ಅವ್ನು ಬಿಡ್ತಾನೆ, ಏನೋ ಒಂದು ಖುಷಿ ಆದವ್ರು ಅಪ್ಪನ ದುಡ್ಡಲ್ಲಿ ಸಿಗರೇಟ್ ತೊಗೊಂಡವನೆ, ಅವ್ನ ದುಡ್ಡಲ್ಲ. ಸಂಜೆ ಹೊತ್ತು ಡ್ರಿಂಕ್ಸ್ ಮಾಡೋರು ನೋಡಬೇಕು, ಅಬ್ಬಬ್ಬಬ್ಬ ಕುಡ್ದಾಮೇಲೆ ಅವ್ರಿಗೆ ಅವ್ರದ್ದೇ ಒಂದು ಲೋಕ, ಅವ್ರದ್ದೇ ಒಂದು ಪ್ರಪಂಚ, ಅವರೇ ದೊಡ್ಡ ಮಹಾಜ್ಞಾನಿಗಳವರು. ಯಾಕೆ ಅಂದರೆ ಅವ್ರಿಗೆ ಮೂಮೆಂಟ್ ರಿಲೀಫ್ ಸಿಗುತ್ತೆ.
ಆದರೆ ಮುಂದೆ ಅವ್ರಿಗೆ physically, mentally, emotionally, family, financially ಎಲ್ಲನೂ ಕಳ್ಕೊಂಡ್ಬಿಡ್ತಾರೆ. ಒಂದ್ಸಲ ಕಿಡ್ವಾಗಿ ಹೋಗ್ಬಿಟ್ಟು ಬನ್ನಿ, ಅವಾಗ ಅರ್ಥ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಇದೇ ಹ್ಯಾಬಿಟ್ನ ಒಳ್ಳೇದಕ್ಕೆ ರೀಪ್ಲೇಸ್ಮೆಂಟ್ ಮಾಡಿ. ನೀವು ಸಿಗರೇಟ್ ಕುಡಿಬೇಕು ಅಂದಾಗ ತಕ್ಷಣ ನೀವು ಇಷ್ಟ ದೇವ್ರದ್ದು ಜಪವನ್ನು ಮಾಡೋಕ್ಕೆ ಶುರು ಮಾಡಿ. ಶಿವನ ಜಪ ಮಾಡ್ತೀನಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಜಪ ಮಾಡೋದ್ರಿಂದ ನನಗೆ ರೀಪ್ಲೇಸ್ಮೆಂಟ್ ಆಗುತ್ತೆ, ಸಿಗರೇಟ್ ಸ್ಮೋಕ್ ಮಾಡಲ್ಲ. ಯಾಕೆಂದರೆ ದೇವಸ್ಥಾನಕ್ಕೆ ಹೋದಾಗ ನೀವು ಸಿಗರೇಟ್ ಸ್ಮೋಕ್ ಮಾಡ್ತೀರಾ? ಮಾಡಲ್ಲ. ಇವಾಗ ನೀವು ಜಪ ಮಾಡೋಕ್ಕೆ ಶುರು ಆಯ್ತ್ಕೊಳ್ಳಿ, ಇದು ದೇವಾಲಯ ಆಗೋಯ್ತು. ದೇವಾಲಯದಲ್ಲಿ ಸಿಗರೇಟ್ ಸ್ಮೋಕ್ ಮಾಡೋಕ್ಕಾಗಲ್ಲ. ಅದು ನೀವು ಏನು ಗೊತ್ತಾ, ಸ್ಟಾರ್ಟಿಂಗ್ ಒಂದು ಎರಡು ದಿನ ಏ ಪರವಾಗಿಲ್ಲ, ಅಯ್ಯೋ ಆಗಲ್ಲ ಆಗಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಇಪ್ಪತ್ತೊಂದು ದಿನ ರೀ, ಏನೇ ಮಾಡಿದ್ರು ಇಪ್ಪತ್ತೊಂದು ದಿನ ಹ್ಯಾಬಿಟ್ ಆಗ್ಬಿಡುತ್ತೆ. ನೆಕ್ಸ್ಟ್ ಡ್ರಿಂಕ್ಸು. ಡ್ರಿಂಕ್ಸ್ ರೀಪ್ಲೇಸ್ಮೆಂಟ್ ಏನು ಗೊತ್ತಾ, ಲಿಕ್ವಿಡ್ ಜಾಸ್ತಿ ಕುಡಿದ್ಬಿಡಿ, ಮಜ್ಜಿಗೆ ಜಾಸ್ತಿ ಕುಡಿದ್ಬಿಡಿ, ಅಥವಾ ಒಂದು ಬಾದಾಮಿಗೆ ಕೋಲ್ಡ್ ಡ್ರಿಂಕ್ಸು ಜಾಸ್ತಿ ಕುಡಿದ್ಬಿಡಿ. ನಿಮ್ಮ ಟೆನ್ಷನ್ ಸ್ಟ್ರೆಸ್ ಆದಾಗ ನೀವು ಲಿಕ್ವಿಡ್ ಜಾಸ್ತಿನ ಕನ್ಸ್ಯೂಮ್ ಮಾಡ್ಕೋಗಿ ಆಟೋಮೆಟಿಕ್ಕಾಗಿ ನಿಮಗೆ ಅಲ್ಲಿ ಕುಡಿಯುವಾಗ ಅದು ಕುಡಿಯೋದ್ರಿಂದ ನನಗಿಲ್ಲಿ ಶುದ್ಧಿ ಆಗ್ತಾಯಿದೆ, ಒಳ್ಳೇದಾಗ್ತಾಯಿದೆ. ಅಟ್ the same time ನಾನು ಮತ್ತೆ ಡ್ರಿಂಕ್ಸ್ ಮಾಡೋಕ್ಕಲ್ಲ, ಯಾಕಂದರೆ ಇಲ್ಲಿವರೆಗೂ ಕುಡಿದ್ಬಿಡಿ. ಸ್ಮಾಲ್ ಟೆಕ್ನಿಕ್, ಮೈಂಡ್ ವೀಕು, ಎಲ್ರಿಗೂ ಒಂದು ವೀಕ್ ಮೈಂಡ್ ಇದ್ದೇ ಇರ್ತದೆ. ಹ್ಯಾಬಿಟ್ಸು ಬಿಡಬೇಕು ಅಂತ ನಾನು ಹೇಳ್ತಿಲ್ಲ, ರೀಪ್ಲೇಸ್ ಮಾಡಿ. ಯಾವಾಗ್ಲಾರು ಒಂದ್ಸಲ ತೊಗೊಳ್ಳಿ, ನಾನು ಬೇಡ ಅನ್ನಲ್ಲ, ಬಟ್ ಅದೇ ಜೀವನ ಆಗಬಾರ್ದು. ಯಾಕೆ ಅಂದರೆ ಲೈಫ್ ತುಂಬ ಎಂಜಾಯ್ ಮಾಡ್ಬೇಕ್ರಿ. ಎಂಜಾಯ್ ಮಾಡೋದು ತುಂಬ ಇದೆ. ಸಾಧನೆ ಮಾಡಿ ಏನಾರು ಒಂದು ಚೂರು ತೊಗೊಳ್ಳಿ, ನಾನು ಬೇಡ ಅನ್ನಲ್ಲ. ಆದರೆ ದಿನಾ ತೊಗೊಂಡು ಏನಾರ ಮಾಡಬೇಕು ಮಾಡಬೇಕು ಅಂತ ಏನೂ ಮಾಡಲ್ಲ ನೀವು ಕೊನೆಗೆ. ಸೊ ಹಂಗಾಗಿ ಅವನ್ನೆಲ್ಲ ಸ್ಮಾಲಾಗಿ ಆಟ ನಾವು ವರ್ಕೌಟ್ ಮಾಡಬೇಕು.
ಸರ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇರೋದು ನಮ್ಮ ಕಾನ್ವರ್ಸೇಷನ್ ಅಲ್ಲಿ. ಈಗ ಒಂದು ಸಣ್ಣ ವಿರಾಮ ತಗೊಳ್ಳೋಣ. ವೀಕ್ಷಕರೇ, ನಿಮ್ಮ ಫೇವ್ರೇಟ್ ಕಾರ್ಯಕ್ರಮ your choice ಅಲ್ಲಿ ಒಂದು ಸ್ಮಾಲ್ ಬ್ರೇಕ್.